ಕೃಷಿ ಸಚಿವರ ವಿರುದ್ಧ ಕೃಷಿ ಅಧಿಕಾರಿಗಳಿಂದ ರಾಜ್ಯ ಮಂಡ್ಯ ಜಿಲ್ಲೆಯ ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕ ವರ್ಗಾವಣೆ ಸಂಬಂಧ ಆತ್ಮಹತ್ಯೆ ಯತ್ನ ಪ್ರಕರಣ ರಾಜ್ಯದಲ್ಲಿ ಭಾರಿ ಸಂಚಲನ ಮೂಡಿಸಿತು. ಈ ಪ್ರಕರಣದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಹೆಸರು ಕೂಡ ಕೇಳಿಬಂದಿತ್ತು. ವಿಪಕ್ಷಗಳು ಅವರ ರಾಜೀನಾಮೆಗೆ ಪಟ್ಟು ಹಿಡಿದಿದ್ವು. ಇದರ ಬೆನ್ನಲ್ಲೇ ಇದೀಗ ಚಲುವರಾಯಸ್ವಾಮಿ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. ಹೌದು, ಸಚಿವ ಎನ್ ಚಲುವರಾಯಸ್ವಾಮಿ ವಿರುದ್ಧ ಲಂಚ ಆರೋಪ ಕೇಳಿಬಂದಿದ್ದು, ಈ ಬಗ್ಗೆ ರಾಜ್ಯಪಾಲರಿಗೆ ದೂರು ನೀಡಲಾಗಿದೆ. ಮಂಡ್ಯ, ಮಳವಳ್ಳಿ, ಕೃಷ್ಣರಾಜಪೇಟೆ, ಪಾಂಡವಪುರ, ನಾಗಮಂಗಲ, ಶ್ರೀರಂಗಪಟ್ಟಣ, ಮದ್ದೂರಿನ ಸಹಾಯಕ ಕೃಷಿ ಅಧಿಕಾರಿಗಳು ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಆರರಿಂದ ಎಂಟು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎಂದು ಆರೋಪಿಸಿದ್ದು, ಇದಕ್ಕೆ ಕಡಿವಾಣ ಹಾಕುವಂತೆ ಕೃಷಿ ಅಧಿಕಾರಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅಲ್ಲದೆ ಲಂಚಕ್ಕೆ ಕಡಿವಾಣ ಹಾಕದಿದ್ದರೆ ವಿಷ ಕುಡಿಯುವುದಾಗಿ ದೂರಿನ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿದ ರಾಜ್ಯಪಾಲರು ಈ ಬಗ್ಗೆ ಸರ್ಕಾರ ಮುಖ್ಯ ಕಾರ್ಯದರ್ಶಿ ಪತ್ರ ಬರೆದಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ರಾಜ್ಯಪಾಲರ ಅಧೀನ ಕಾರ್ಯದರ್ಶಿ ಪ್ರದೀಪ್ ಸೂಚಿಸಿದ್ದಾರೆ. ಇನ್ನು ತಮ್ಮ ದೂರಿನ ವಿರುದ್ಧ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಚಲುವರಾಯಸ್ವಾಮಿ, ಕೃಷಿ ಜಂಟಿ ನಿರ್ದೇಶಕರ ಜೊತೆ ಈಗಷ್ಟೇ ಮಾತನಾಡಿದ್ದೇನೆ, ಇದೊಂದು ಫೇಕ್ ಲೆಟರ್ ಎಂಬ ಮಾಹಿತಿ ನೀಡಿದ್ದಾರೆ. ಪಾಪ ಬಹಳ ಹುಡುಕಿ ಹುಡುಕಿ ಏನೇನೋ ಮಾಡ್ತಿದ್ದಾರೆ. ಜೆಡಿಯವರು ನಾನು ಯಾರ ಬಳಿಯೂ ಹಣ ಕೇಳಿಲ್ಲ ಎನ್ನುತ್ತಿದ್ದಾರೆ. ಈ ಬಗ್ಗೆ ತನಿಖೆ ಮಾಡಿಸುತ್ತೇವೆ. ಮೊದಲು ಇದು ಸತ್ಯನಾ ಅಸತ್ಯನಾ ಎಂದು ತಿಳಿದು ತನಿಖೆ ಮಾಡಿಸುತ್ತೇವೆ. ತಿಂಡಿ ಊಟ ಮಾಡದೆ ನನ್ನನ್ನ ಟಾರ್ಗೆಟ್ ಮಾಡುತ್ತಿದ್ದಾರೆ, ಅದರ ಬಗ್ಗೆ ಬೇಜಾರು ಮಾಡಿಕೊಳ್ಳುವುದಿಲ್ಲ ಎಂದು ಸ್ಪಷ್ಟಿಸಿದ್ದಾರೆ.
ಮಾತಾಡಿದೆ, ನಾನು ಯಾರ ಹತ್ರನೂ ಮಾತಾಡಿಲ್ಲ ಸರ್, ಯಾವುದೋ ಫೇಕ್ ಲೆಟ್ರ್ ಅಂತ ಹೇಳ್ತಾ ಇದ್ದಾರೆ. ಪಾಪ ಭಾಳ ಜನ ಇದನ್ನು ಹುಡುಕಿ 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 ಏನೇನೋ ಮಾಡ್ತಿರ್ತಾರೆ. ಆ ಥರ ಇದ್ದರೆ ನನ್ನ ಇಲಾಖೆಯ ಕಾರ್ಯದರ್ಶಿಗಳಿಗೆ ಕಾ ಎಂಕ್ವೈರಿ ಮಾಡಲಿಕ್ಕೆ ಹೇಳ್ತೀನಿ.
ಗೊತ್ತಿಲ್ಲ. ನನ್ನ ಜಾಯಿಂಟ್ ಡೈರೆಕ್ಟರ್ ಹತ್ರ ಕೇಳಿದೆ, ಫೇಕ್ ಲೆಟ್ರ್ ಇರ್ಬೋದು ಸರ್, ನಮ್ಮಲ್ಲಿ ಯಾರೂ ಆ ಥರದ್ದಿಲ್ಲ ಅಂತ ಹೇಳ್ತಾರೆ. ಜೆ ಡಿ ಅವರು ನಾನು ಯಾರನ್ನೂ ಕೇಳಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಂಕ್ವೈರಿ ಮಾಡಿಸಿ,
ಅಲ್ಲ ಸರ್, ಅಲ್ಲ ಸರ್, ಈ ರೀತಿ ಫೇಕ್ ಬರೆಯುವಂತಂದ್ರೆ ತನಿಖೆಗೆ ಆಗ್ರಹಿಸ್ತೀರಾ ಅಥವಾ ಏನು?
ಎನ್ಕ್ವೈರಿ ಮಾಡ್ತೀನಿ. ಫಸ್ಟು ಅದು ಸತ್ಯನ ಅಸತ್ಯನ ಎನ್ಕ್ವೈರಿ ಮಾಡಿದ್ಮೇಲೆ ತನಿಖೆ ಮಾಡಿಸಿ.
ನಿಮ್ಮ ಹೆಸರನ್ನ ಯಾಕೆ ಉಲ್ಲೇಖ ಮಾಡ್ತಾರೆ ಸರ್?
ಪಾಪ ಇರಲಿ, ಮಾತಾಡಲಿ ಬಿಡಿ, ಅವ್ರು ಖುಷಿ ಆಗೋದಾದ್ರೆ ಯಾಕೆ ಬೇಜಾರು ಮಾಡ್ಕೋಬೇಕು?
ಮೋರ್ ಸ್ಟ್ರಾಂಗ್ ಮೋರ್ ಎನಿಮೀಸ್.
ಯಾವಾಗ್ಲೂ ನೋಡಿ, ನಮ್ಮ ರವಿಯಣ್ಣ ಹೇಳ್ದಂಗೆ ನಮ್ಮನ್ನು ಈ ಥರದ ಮಾಡ್ತಿದ್ರೇ ಅದು ಹೆಚ್ಚು ಪ್ರಕಾಶಮಾನವಾಗ್ತಕ್ಕಂಥದ್ದು.
ಅಲ್ಲ ಸರ್,
ಕಲ್ಲನ್ನು ಹೆಚ್ಚು ಆ, ಏನು ಏನು ಹೇಳ್ತಾರೆ, ತಿದ್ದಿದ್ರೆ ತಾನೇ ತಿದ್ದ ವಿಗ್ರಹ ಆಗೋದು ಹಂಗೆ.
ಕಲ್ ಕಿತ್ರನೇ ವಿಗ್ರಹ ಆಗೋದು. ನಮ್ದೇನಿದ್ರು ಅಭಿವೃದ್ಧಿ ಅಭಿವೃದ್ಧಿ ಅಭಿವೃದ್ಧಿ.
ಹಾಂ,
ಆತ್ಮಹತ್ಯೆ ಮಾಡ್ಕೋತೀವಿ ಅಂತಾನು ಬರ್ದಿದ್ದಾರಂತೆ.
ಅದು ಗೊತ್ತಿಲ್ಲ. ಫಸ್ಟು ಅದು ಏನು ಸತ್ಯ ಅಸತ್ಯ ಅನ್ನೋದನ್ನ ತನಿಖೆ ಮಾಡೋಕ್ಕೆ ಹೇಳಿದ್ದೀನಿ ಸೆಕ್ರೆಟ್ರಿಯವ್ರಿಗೆ, ಕಮಿಷನ್ರಿಗೆ. ಫಸ್ಟ್ ರಿಪೋರ್ಟ್ ಬರಲಿ, ಆಮೇಲೆ ಮಾತಾಡೋಣ. ಆಮೇಲೆ
ಆರೋಪಗಳು ಬರ್ತಿದೆಯಲ್ಲ, ಅಂದ್ರೆ ಇದ್ರ ತನಿಖೆಗೆ ನಾನು ಹೇಳ್ತೀರಾ?
ಸದ್ ಅದನ್ನು ಈಗಾಗಲೇ ಸಾಕಷ್ಟು ವಿಚಾರ ಮಾಹಿತಿಯನ್ನು ತಗೋತಾ ಇದ್ದೀವಿ. ಮತ್ತು ಈ ಜಿಲ್ಲೆನಲ್ಲಿ ನಮ್ಮ ಜಾಯಿಂಟ್ ಡೈರೆಕ್ಟ್ರು ಯಾವುದನ್ನು ಯಾರ ಹತ್ರನೂ ಮಾತಾಡಿಲ್ಲ ಅಂತಾರೆ. ಸೊ ಅದರಿಂದ ಮಾತಾಡ್ದಲೇ ಇರ್ತಕ್ಕಂಥದ್ದು ಆ, ವಿಚಾರನ ನನಗೆ ಒಂದು ತಕ್ಷಣವೇ ಜಾಯಿಂಟ್ ಡೈರೆಕ್ಟ್ರ್ ಕೇಳಿದ್ದೀನಿ, ಯಾರನ್ನಾರ ಭೇಟಿ ಮಾಡಿದ್ರಾ, ಯಾರನ್ನಾರ ಕರೆಸಿದ್ರಾ, ಮಾತಾಡಿದ್ರಾ ಹಣಕಾಸಿನ ವಿಚಾರದಲ್ಲಿ ಅಂತ. ನಾವು ಯಾರನ್ನೂ ಮಾತಾಡಿಲ್ಲ ಅಂತ. ಅಷ್ಟು ಜನ ಇನ್ನೊಂದ್ಸಲಿ ಮಾತಾಡಿ ನಮ್ಮ ಇಲಾಖೆ ನಮ್ಮ ನಮ್ಮ ನಾವು ಯಾರನ್ನೂ ಏಡಿಗಳು ನಾನು ಭೇಟಿನೇ ಮಾಡಿಲ್ಲ ನಡ್ರಿ.
ಅಲ್ಲ, ನೀವು ನೀವು ಕೇಳಿದ್ದಾರೆ ಅಂತ ಸರ್.
ಪದೇ ಪದೇ ಟಾರ್ಗೆಟ್ ಆಗ್ತಾ ಇದಾರೆ ಅಂತ ಸರ್.
ಯಾರು ನಿಮ್ಮ ನಾಗಮ ಜೆ ಡಿ ಜೆ ಡಿ ಚಾನ್ಸೇ ಇಲ್ಲ. ಅದಕ್ಕೆ ನಾನು ನನ್ನ ಜಿಲ್ಲೆ ರಾಜ್ಯದಲ್ಲೇ ಮಾಡ್ತಾ ಇಲ್ಲ, ನನ್ನ ಜಿಲ್ಲೆಯಲ್ಲಿ ಮಾಡಕ್ಕೆ ಹೋಗ್ಬೇಕಾ?
ಸರ್, ಸಚಿವರಲ್ಲಿ ಚಲುವರಾಯಸ್ವಾಮಿ ಅವರು ಮಾತ್ರ ಟಾರ್ಗೆಟ್ ಆಗ್ತಾ ಇದಾರ ಅಂತ.
ಮಾಡಲಿ ಪಾಪ. ಯಾರು ನನ್ನನ್ನು ಟಾರ್ಗೆಟ್ ಮಾಡಬೇಕು ಅಂತೇಳಿ ಬೆಳಗ್ಗೆ ಎದ್ದು ಊಟ ಮಾಡ್ದಲೇ ತಿಂಡಿ ತಿಂದಲೇ ಮಾಡ್ತಾರೆ, ಅವ್ರಿಗೇನು ನಾವು ಬೇಜಾರು ಪಟ್ಕೊಳ್ಳಲ್ಲ ದಿವಸ.
Raju Magadi Chirate Kannada News twenty four into seven, Bengaluru.